ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲಿನಲ್ಲಿ ಇವತ್ತು ನಮ್ಮ ಯುವಕರೊಂದಿಗೆ ಸುಮಾರು ಒಂದು ಮುನ್ನೂರು ಬೈಕ್ಗಳಷ್ಟು ಬೈಕ್ ರ್ಯಾಲಿಯನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಈ ಒಂದು ಬೈಕ್ ರ್ಯಾಲಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿದಂಥ ಎಲ್ಲ ಒಂದು ಎಲ್ಲರಿಗೂ ನಾವು ನಮಿಸುತ್ತಾ, ವಿಶೇಷವಾಗಿ ನಗರ ಅಧ್ಯಕ್ಷರಾಗಿರ್ಬೋದು, ಗ್ರಾಮಾಂತರ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾಗಿರ್ಬೋದು, ಮತ್ತು ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾಗಿರ್ಬೋದು, ಹಾಗೂ ನಮ್ಮ ಎಲ್ಲ ಒಂದು ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ತಾಲೂಕಿನ ಎಲ್ಲ ಒಂದು ನಮ್ಮ ಬಿ ನಮ್ಮ ಬಿಜೆಪಿ ನಾಯಕರುಗಳಿಗೆ ನಾನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ಅಚ್ಚುಕಟ್ಟಾಗಿ ಬೈಕ್ ರ್ಯಾಲಿ ಯಾವುದೇ ಒಂದು ರೀತಿಯ ಒಂದು ಹಿಂಸಾಚಾರ ಇಲ್ದಿರ ಚೆನ್ನಾಗಿ ಬೈಕ್ ರ್ಯಾಲಿಯನ್ನ ಆಯೋಜನೆ ಮಾಡಿ ಚೆನ್ನಾಗಿ ಮಾಡಿ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಏನು ನಮ್ಮ ನಮ್ಮ ದೇಶದ ಅಚ್ಚುಮೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಅವರ ಕನಸೇನಿದೆ, ನೂರನೇ ವರ್ಷ ನೂರನೇ ವರ್ಷಕ್ಕೆ ನಮ್ಮ ಭಾರತ ದೇಶ ಅಗ್ರಗಣ್ಯ ರಾಷ್ಟ್ರವನ್ನಾಗಿ ಆಗು ಮಾಡಬೇಕು ಅನ್ನೋ ಒಂದು ಸಂದ ಒಂದು ಅವರ ಗುರಿ ಏನಿದೆ, ಆ ಒಂದು ಇದರಲ್ಲಿ ಪ್ರತಿಯೊಂದು ಯುವಕರು ಕೂಡ ಇವತ್ತು ಅವರ ಒಂದು ದಾರಿಯಲ್ಲಿ ನಡೀತಾ ಇದ್ದೀವಿ. ಖಂಡಿತ ಮುಂಬರುವ ಎರಡ್ ಸಾವಿರದ ನಲವತ್ತೇಳರಷ್ಟರಲ್ಲಿ ನಮ್ಮ ಭಾರತ ದೇಶ ಖಂಡಿತ ಎಲ್ಲಾ ದೇಶಗಳನ್ನ ಗಿಂತ ಇಂದ ನಂಬರ್ ಒನ್ ದೇಶವನ್ನು ಆಗಲು ಆಗೋ ಆಗೋ ಇದರಲ್ಲಿ ಯಾವುದೇ ರೀತಿ ಒಂದು ಸಂಶಯ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಕೂಡ ನಮ್ಮ ಭಾರತ ದೇಶ ಮುನ್ನಡೀತಾ ಇರೋ ಪ್ರತಿಯೊಂದು ಇದು ಆರ್ಥಿಕವಾಗಿರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಎಲ್ಲಾ ರೀತಿಯಲ್ಲಿ ಕೂಡ ಈ ಒಂದು ಉನ್ನತ ಮಟ್ಟದಲ್ಲಿ ಬೆಳೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಏನ್ ನಮ್ಗೆ ಸ್ವತಂತ್ರ ಸಂದರ್ಭದಲ್ಲಿ ಅನೇಕ ಬಲಿದಾನಗಳಾಗಿದೆ. ಎಲ್ಲರೂ ತುಂಬಾ ಗಣ್ಯ ವ್ಯಕ್ತಿಗಳು ಬಲಿದಾ ಬಲ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರನ್ನ ನಮಿಸುತ್ತಾ, ಸ್ವತಂತ್ರ ತಂದುಕೊಟ್ಟವರು ಎಲ್ಲರೂ ಕೂಡ ನಮಿಸುತ್ತಾ, ಸ್ವತಂತ್ರದಲ್ಲಿ ಭಾಗಿಯಾದ ಎಲ್ಲರೂ ಕೂಡ ನಾವು ಒಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಮುಂಬರುವ ದಿನಗಳಲ್ಲಿ ಖಂಡಿತ ನಮ್ಮ ಭಾರತ ದೇಶ ಒಂದು ದೊಡ್ಡ ಒಂದು ದೇಶವನ್ನಾಗಿ ಉಮ್ಮ ಒಂದು ಮಾದರಿಯಾಗಿ ದೇಶ ಉನ್ನತ ಅನ್ನೋ ಒಂದು ಸಂದರ್ಭದಲ್ಲಿ ಅಂದ್ಕೊಳ್ತಾ, ಅದೇ ರೀತಿ ನಮ್ಮ ಆ ಮುಳಬಾಗಿಲಿನ ಎಲ್ಲ ಒಂದು ಆ, ಯುವಕರಿಗೆ ಈ ಒಂದು ಸಂದರ್ಭದಲ್ಲಿ ನಾವು ಏನು ನಮ್ಮ ಸ್ವತಂತ್ರ ಬಂದಾಗಲಿಂದ ನಮ್ಮ ದೇಶಕ್ಕೋಸ್ಕರ ಎಷ್ಟೋ ಜನ ಬಲಿದಾನಗಳಾಗಿದೆ, ಅದೇ ರೀತಿ ನಾವು ಕೂಡ ಅವರ ಒಂದು ದಾರಿಯಲ್ಲಿ ಮುನ್ನಡೆಬೇಕಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಈ ಒಂದೆರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Mulbagal ತಾಲೂಕಿನ Mulbagal ತಾಲೂಕಿನ ಇವತ್ತಿನ ದಿನ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಎಲ್ಲಾ ಯುವಕರು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಈ ಭಾರತೀಯ ಜನತಾ ಪಾರ್ಟಿ ಪಕ್ಷದಿಂದ ಯುವ ಮೋರ್ಚಾ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪಥಸಂಚಲನ ಮಾಡ್ಕೊಂಡ್ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾಲೂಕಿನ ಬಿಜೆಪಿ ಹಿತೈಷಿಗಳು, ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರು, ನಾಯಕರು ಎಲ್ಲರೂ ಸಹ ಭಾಗವಹಿಸಿದ್ದಾರೆ. ಹಾಗೆ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವ ಶಕ್ತಿನೂ ಸಹ ಇವತ್ತಿನ ದಿನ ಈ ಒಂದು ಹಬ್ಬದಲ್ಲಿ, ನಾಡ ಹಬ್ಬದಲ್ಲಿ ಭಾಗವಹಿಸ್ತಾ ಇದೆ. ಅವ್ರಿಗೆಲ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೇನೆ. ಆ ಪತ್ರಿಕೆಯವ್ರಿಗೂ ಮತ್ತು ಪ್ರೆಸ್ ಮೀಡಿಯಾದವ್ರಿಗೂ ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೇನೆ. ಇವತ್ತಿನ ದಿನ ನಮಗೆ ಸ್ವತಂತ್ರ ಬಂದು ಪೊಲೀಸ್ ಸಿಬ್ಬಂದಿ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೇನೆ. ಇವತ್ತಿನ ದಿನ ಸ್ವತಂತ್ರ ಬಂದು ನಮಗೆ ಎಪ್ಪತ್ತ ಎಂಟು ವರ್ಷ ಆಗಿದೆ. ಈ ಹಬ್ಬವನ್ನು ವಿಜೃಂಭಣೆಯಿಂದ ದೇಶಾದ್ಯಂತ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲಿ ನಾವೆಲ್ಲರೂ ಸಹ ಭಾಗ ಭಾಗಿಯಾಗಿದ್ದೀವಿ. ಅದಕ್ಕೆ ತುಂಬಾ ಹೆಮ್ಮೆ ಇದೆ. ಎಷ್ಟೋ ಆ ಹಿರಿಯರು ಪ್ರಾಣ ತ್ಯಾಗ ಮಾಡಿ ನಮ್ಗೆ ಈ ಸ್ವತಂತ್ರ ತಂದ್ಕೊಟ್ಟಿದ್ದಾರೆ. ಇದಕ್ಕೆ ಅರ್ಥಪೂರ್ಣವಾಗಿ ಪೂರ್ಣವಾಗಿ ನಾವು ಆಚರಣೆ ಮಾಡ್ಬೇಕು ಅಂತೇಳಿ ಎಲ್ಲರಲ್ಲಿ ಮನವಿ ಮಾಡ್ತಾ, ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದಿರೋರಿಗೆ ಸ್ವಾಗತ ಕೋರ್ತಾ, ಈಗ ನಮ್ಮ ಆ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವ್ರು ಮಾತಾಡ್ಬೇಕು ಅಂತೇಳಿ ನಾನು ಅವ್ರಿಗೆ ಆ ವಿನಂತಿ ಮಾಡ್ಕೊಳ್ತೇನೆ. ಗ್ರಾಮಾಂತರ ಅಧ್ಯಕ್ಷರು ಮತ್ತೆ ನಗರ ಅಧ್ಯಕ್ಷರು ಎಲ್ಲರೂ ಮಾತಾಡ್ತಾರೆ.
ಆಗಸ್ಟ್ ಹದಿನಾಲ್ಕು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಮುಗಿಸ್ಕೊಂಡು ಎಪ್ಪತ್ತೊಂಬತ್ತರಲ್ಲಿ ನಾಳೆಗೆ ಕಾಲಿಡ್ತೀವಿ. ಈ ಒಂದು ಸಮಾರಂಭಕ್ಕೆ ನಾವು ಹದಿನಾಲ್ಕನೇ ತಾರೀಕು ಯಾಕೆ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇದು ಜನ ಜಾಗೃತಿ ಮಾಡುವಂತ ಒಂದು ಕಾರ್ಯಕ್ರಮ ಇದು. ಎಪ್ಪತ್ತೊಂಬತ್ತು ವರ್ಷ ನಾವು ಯಾವ ರೀತಿ ಸ್ವಾತಂತ್ರ್ಯ ತಗೊಂಡ್ಬಂದು ದೇಶ ಮುನ್ನಡೆಸ್ಕೊಂಡ್ ಬಂದಿದ್ದೀವಿ, ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಏನೇನು ಯಾರ್ಯಾರು ಎಷ್ಟೆಷ್ಟು ಕಷ್ಟಪಟ್ಟಿದ್ದಾರೆ, ಈ ಸ್ವಾತಂತ್ರ್ಯ ನಾವು ಸ್ವಾತಂತ್ರ್ಯ ಪಡೆದಿರೋದಲ್ಲ, ಇದು ಅಧಿಕಾರ ಹಸ್ತಾಂತರ ಆಗಿರೋದು. ಈ ಅಧಿಕಾರ ಹಸ್ತಾಂತರ ಆದಾಗ ನಮ್ಮ ದೇಶದ ಸ್ವತಂತ್ರ ಹೋರಾಟಗಾರರು ಮತ್ತೆ ವಿಭಜನೆಯಲ್ಲಾಗಿರ್ತಕ್ಕಂಥ ಎಲ್ಲರಿಗೂ ಎಷ್ಟು ತೊಂದರೆಗಳಾಗಿದೆ, ಅವ್ರ ತ್ಯಾಗಗಳು ಎಷ್ಟಾಗಿದೆ, ಇವೆಲ್ಲ ಮರೆತು ನಾವು ಆನಂದವಾಗಿ ಆ ಆಚರಿಸ್ಕೊಂಡು ಹೋಗ್ತಾ ಇರ್ತೀವಿ. ಅವ್ರನ್ನ ಜ್ಞಾಪಿಸ್ಕೋಬೇಕು. ಆವಾಗಿನ ದಿನ ಅವ್ರ ಪ್ರಾಣ ಪ್ರಾಣ ತ್ಯಾಗ ಮಾಡಿರೋರು, ಆಸ್ತಿ ತ್ಯಾಗ ಮಾಡಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಎಲ್ಲರ ಒಂದು ಸಮರ್ಪಣೆಯಿಂದ ನಮಗೆ ಕೊಟ್ಟಿರ್ತಕ್ಕಂಥ ಈ ಅಧಿಕಾರ, ಈ ಸ್ವಾತಂತ್ರ್ಯ ನಾಳೆಗೆ ಎಪ್ಪತ್ತೊಂಬತ್ತು ವರ್ಷ ಆಗಲಿದೆ. ಎಪ್ಪತ್ತೊಂದು ವರ್ಷ ಎಪ್ಪತ್ತೊಂಬತ್ತು ವರ್ಷ ಆಗ್ಲೋ ಒಂದು ಮುಂದಿನ ದಿನಕ್ಕೆ ಇವತ್ತು ನಾವು ನಮ್ಮ ಪಕ್ಷದ ಕಡೆಯಿಂದ ಇನ್ನೂ ಒಂದು ಕಾರ್ಯಕ್ರಮ ಇದೆ, ವಿಭೀಷಣ ವಿಭಜನ ವಿಭೀಷಣ ದಿನ ಅಂತ. ಅದನ್ನ ಆಚರಣೆ ಮಾಡ್ತೀವಿ ಸಾಯಂಕಾಲ. ಇವತ್ತಿಗೆ ಅದರ ಅಂಗ ಅಂಗವಾಗಿ ಒಂದು ಬೈಕ್ ರ್ಯಾಲಿ ಮಾಡಿಕೊಟ್ಟು ಜನರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಅಂತ ಒಂದು ಕಾರ್ಯಕ್ರಮ ಪಕ್ಷದ ಕಡೆಯಿಂದ ಆದೇಶ ಆಗಿತ್ತು. ಈ ಪಕ್ಷದ ಆದೇಶಕ್ಕೆ ನಮ್ಗಿರ್ತಕ್ಕಂಥ ಎಲ್ಲ ನಾಯಕರು, ಹಿತೈಷಿಗಳು, ಕಾರ್ಯಕರ್ತರು, ತಾವು ಪ್ರೆಸ್ನವರು ಹಾಗೂ ಪೊಲೀಸ್ ಸಿಬ್ಬಂದಿ ಕೂಡ ತುಂಬಾ ಸಹಕಾರ ನೀಡಿದ್ದಾರೆ. ಇಡೀ ಯಾತ್ರೆ ಶಾಂತಿಯುತವಾಗಿ ಮಾಡಿದ್ದೇವೆ. ಈ ಒಂದು ಯಾತ್ರೆ ಈ Mulbagal ಹಿಸ್ಟ್ರಿನಲ್ಲೇ ಒಂದು ವಿಶೇಷವಾಗಿ ಆಗಿರ್ತಕ್ಕಂಥ ಒಂದು ಯಾತ್ರೆ. ಯಾತ್ರೆಗೆಲ್ಲ ಕೈ ಜೋಡಿಸಿದ್ದೀರಾ. ಇವತ್ತಿನ ದಿನ ನಾವು ನೆನೆಸ್ಕೋಬೇಕಾಗಿರ್ತಕ್ಕಂಥದ್ದು ಬರೀ ಆ ಅಹಿಂಸೆಯಿಂದನೇ ಅಲ್ಲ, ಹಿಂಸೆಯಿಂದ ಕೂಡ ಆಗಿದೆ. ದೇಶ ಸ್ವತಂತ್ರ ಪಡಿಬೇಕಾದ್ರೆ ಎಷ್ಟು ಜನ ಕ್ರಾಂತಿಕಾರಿಗಳು ತಮ್ಮ ಪ್ರಾಣ ತ್ಯಾಗ ಮಾಡಿದ್ದಾರೆ, ಎಷ್ಟೆಷ್ಟು ಆಸ್ತಿ ನಷ್ಟಗಳು ಮಾಡ್ಕೊಂಡಿದ್ದಾರೆ, ಎಂತೆಂಥ ಅವಕಾಶಗಳು ತ್ಯಾಗ ಮಾಡಿದ್ದಾರೆ, ಯಾವ ಕಾರಣದಿಂದ ನಮ್ಗೆ ವಿಭಜನೆ ಆಯ್ತು, ಯಾವ ಕಾರಣದಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ತು, ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಎಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ಎಷ್ಟು ಜನಕ್ಕೆ ನ್ಯಾಯ ಸಿಕ್ಕಿದೆ, ಅಷ್ಟು ಜನರ ತ್ಯಾಗವನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಂಡಿದ್ದೀವಿ, ಇನ್ನು ಮುಂದಕ್ಕೆ ನಾವು ಯಾರು ನಡ್ಕೋಬೇಕು, ದೇಶದ ಬಗ್ಗೆ, ಧರ್ಮದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ಸಮಾಜದ ಬಗ್ಗೆ ನಮ್ಗೆ ಏನು ಜವಾಬ್ದಾರಿ ಇರಬೇಕು, ಇದನ್ನೆಲ್ಲ ಅರಿವು ಮೂಡಿಸೋದಕ್ಕೋಸ್ಕರ, ಮೆಲುಕು ಹಾಕೋದಕ್ಕೋಸ್ಕರ ಎಲ್ರಿಗೂ ಜ್ಞಾಪಕ ಪಡಿಸ್ಬೇಕು. ಇಲ್ಲಿ ಈ ಯಾತ್ರೆಯಲ್ಲಿ ಸುಮಾರು ಇನ್ನೂರೈವತ್ತು ಮುನ್ನೂರು ಜನ ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡಿದ್ರು. ಆದ್ರೆ ಎರಡೂವರೆ ಲಕ್ಷ ಜನ ಪಾಲ್ಗೊಂಡಿಲ್ಲ. ಆದ್ರೆ ಅವ್ರ ಆಶೀರ್ವಾದ ನಮ್ಗಿದೆ. ಅವ್ರಿಗೆಲ್ಲ ಈ ಒಂದು ಈ ಒಂದು ಯಾತ್ರೆಯಿಂದ ಅವ್ರಿಗೊಂದು ಎಚ್ಚರಿಕೆ ಒಂದು ಗಂಟೆ ಇದು ಎಚ್ಚರಿಕೆ ಕೊಟ್ಟು ನಾಳಿನ ಸ್ವತಂತ್ರ ಹೋರಾಟದಲ್ಲಿ, ಸ್ವತಂತ್ರ ದಿನಾಚರಣೆಯಲ್ಲಿ ಎಲ್ಲ ಭಾಗವಹಿಸ್ಕೊಂಡು, ಎಲ್ಲ ನೆನೆಸ್ಕೊಂಡು, ಎಲ್ಲ ಕ್ರಾಂತಿಕಾರಿಗಳನ್ನ, ಎಲ್ಲ ಹೋರಾಟಗಾರರನ್ನ ನೆನೆಸ್ಕೊಂಡು ನಾಳಿನ ಹಬ್ಬ ಆಚರಣೆ ಮಾಡಬೇಕು ಅನ್ನೋದಕ್ಕೋಸ್ಕರ ಅವೇರ್ನೆಸ್ಗೋಸ್ಕರ ಮಾಡಿದ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಕಾರ ನೀಡಿದ್ದೀರಾ. ನಮ್ಮ ನಾಯಕರುಗಳೆಲ್ಲ ಸಹಕಾರ ನೀಡಿದ್ದಾರೆ, ನಮ್ಮ ಕಾರ್ಯಕರ್ತರು, ಹಿತೈಷಿಗಳೆಲ್ಲ ನೀಡಿದ್ದಾರೆ. ಅವರೆಲ್ಲರೂ ಕೃತಜ್ಞತೆ ತಿಳಿಸ್ತಾ, ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಗೂ ನಾವು ಕೃತಜ್ಞತೆ ಕೃತಜ್ಞತೆ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಜೈ ಬಲೋ ಭಾರತ್ ಮಾತಾ ಕಿ. ಈ ದಿನ ಎಪ್ಪತ್ತ ಎಂಟು ಬಿಟ್ಟು ಎಪ್ಪತ್ತೊಂಬತ್ತಕ್ಕೆ ನಾಳೆ ಕಾಲಿಡ್ತಾ ಇದೀವಿ. ಇದೇ ಸಂದರ್ಭದಲ್ಲಿ ನಮ್ಮ ಮೋದಿಜಿಯವರು ಒಂದು ಮಾತು ಹೇಳಿದ್ರು, ಪ್ರತಿ ಮನೆಯಲ್ಲಿ ತ್ರಿವರ್ಣ ಧ್ವಜ ಹಾರ್ಬೇಕು. ಅವಾಗ ತ್ರಿವರ್ಣ ಧ್ವಜ ಹಾರಿದಾಗ ನಮ್ಮ ಮನಸ್ಸು ನಮ್ಮ ದೇಶಕ್ಕೋಸ್ಕರ ಹೋರಾಡಿ ಪ್ರಾಣ ತ್ಯಾಗ ಎಲ್ಲ ಮಾಡಿದವ್ರಿಗೆ ಒಂದು ಸು- ಒಳ್ಳೆ ಸಂದರ್ಭ ಅಂತೇಳಿ ಇನ್ನೊಂದು ವಿಷಯ ಹೇಳ್ತಾ ಇದ್ದೀನಿ. ನಾವು ಪ್ರ- ಪ್ರತಿ ಒಂದು ಬೈಕ್ ರ್ಯಾಲಿ ಮಾಡ್ಬೇಕು ಅನ್ಕೊಂಡಿದ್ವಿ. ನಿನ್ನೆ ಖಾಲಿ ಸಾಯಂಕಾಲ ಅನ್ಕೊಂಡಿದ್ದು ಮುನ್ನೂರು ಜನ ಮೇಲೆ ಬಂದಿದ್ದಾರೆ. ಅದೇ ನಾವು ಒಂದು ವೀಕ್ ಮುಂಚೆನೆ ನಾವು ಪ್ಲಾನ್ ಮಾಡಿದಿದ್ರೆ ಮೂರ್ ಸಾವಿರ ಮೇಲೆ ಬರ್ತಾ ಇದ್ವು. ಅದು ಕಾರಣ ಅಮರಣ್ಣ ಹಿಂಗ್ ಹೋಗಿ ಸಾಯಂಕಾಲ ಮಾತಾಡಿ ಹಿಂಗ್ ಮಾಡೋಣ ಅಂದಾಗ ಅಮರಣ್ಣ ಸ- ಸರಿ ಮಾಡೋಣ ಅಂತ ಹೇಳಿ ಸಾಯಂಕಾಲ ಎಲ್ಲ ಪ್ಲಾನ್ ಮಾಡಿ ಎಲ್ರಿಗೂ ತಿಳಿಸಿ, ಅದೇ ರೀತಿ ನಮ್ಮ ಯುವ ಮೋರ್ಚಾ ಆ ಶರಣ್ ಆಗ್ಲಿ, ಮತ್ತೆ ನಮ್ಮ ಸುಂದರಣ್ಣ ಆಗ್ಲಿ, ನಮ್ಮ ಯುವ ಮೋರ್ಚಾ ಡಿಸ್ಟ್ರಿಕ್ ತೇಜಸ್ ಆಗ್ಲಿ, ಮತ್ತೆ ನಮ್ಮ ಕೃಷ್ಣಮೂರ್ತಣ್ಣ, ನಮ್ಮ ಜನರಲ್ ಸೆಕ್ರೆಟರಿ ಆ ಸೋಮು, ವಿಶ್ವಣ್ಣ, ಮತ್ತೆ ಮಂಜು, ಮೈಕ್ ಶಂಕರಣ್ಣ, ಮತ್ತೆ ನಮ್ಮ ಉಪಾಧ್ಯಕ್ಷರು ಆ ಪ್ರಕಾಶ್ ರೆಡ್ಡಿ ಮತ್ತೆ ಕಿರಣ್, ವಿಶ್ವನಾಥ್ ಎಲ್ಲ ಸಹಕಾರ. ಒಬ್ಬರ ಹೆಸರು ಹೇಳಿದ್ರೆ ಪ್ಲೀಸ್ ತಪ್ಪು ತಪ್ಪು ತಿಳ್ಕೊಬಿಡಿ. ಎಲ್ರೂ ಸಹಕಾರ ಮಾಡಿದಕ್ಕೆ ಸಕ್ಸಸ್ ಆಯ್ತು. ಇನ್ನೊಂದು ವರ್ಷ ಮೂರ್ ಸಾವಿರ ಬೈಕಲ್ಲಿ ಬರ್ತೀವಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸ್ವತಂತ್ರ ದಿನಾಚರಣೆಯ ಅಡ್ವಾನ್ಸ್ ಆಗಿ ಶುಭಾಶಯವನ್ನು ಕೋರ್ತಾ, ಏನ್ ಇವತ್ತು ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರಣ್ಣನವರು ಮತ್ತು ನಮ್ಮ ಯುವ ಮೋರ್ಚಾ ರಾಜ್ಯಾಧ್ಯಕ್ಷರಾದಂತಹ ಧೀರಜ್ ಮುನಿರಾಜು ಅವರು ನಮಗೆ ಒಂದು ಕರೆಯನ್ನು ಕೊಡ್ತಾರೆ. ಎಲ್ಲಾ ಮಂಡಲದಲ್ಲೂ ಸಹ ಬೈಕ್ ರ್ಯಾಲಿಗಳನ್ನು ಮುಖಾಂತರ ಸ್ವತಂತ್ರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ. ಅದೇ ರೀತಿ ಇವತ್ತು ಮುಳಬಾಗಿಲು ನಗರ ಮತ್ತು ಗ್ರಾಮಾಂತರ ವತಿಯಿಂದ ಯುವ ಮೋರ್ಚಾ ವತಿಯಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀರಿ. ಇವತ್ತು ಮುಳಬಾಗಿಲು ಜೊತೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ಮತ್ತೆ ಮಾಲೂರು, ಕೋಲಾರ, ಶ್ರೀನಿವಾಸಪುರ ಇವತ್ತು ಬೈಕ್ ರ್ಯಾಲಿ ನಡೀತಾ ಇದೆ. ಇವತ್ತು ಮುಳಬಾಗಿಲು ನಗರದಲ್ಲಿ ಅತಿ ಯಶಸ್ವಿಯಾಗಿ ಬೈಕ್ ರ್ಯಾಲಿ ಮಾಡಿಕೊಟ್ಟಿದ್ದಾರೆ. ಎಲ್ಲ ಬೈಕ್ ರ್ಯಾಲಿ ಮಾಡಿಕೊಟ್ಟಂತಹ ಎಲ್ಲ ಮುಖಂಡರಿಗೆ, ಇಲ್ಲಿನ ಗ್ರಾಮಾಂತರ ಅಧ್ಯಕ್ಷರಾದ ಸುರೇಶ್ ಅವರಿಗೆ ಮತ್ತೆ ನಗರಾಧ್ಯಕ್ಷರಾದ ಅಮರಣ್ಣವ್ರಿಗೆ ಮತ್ತೆ ಇಲ್ಲಿನ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾದಂತಹ ನಮ್ಮ ಮಾರ್ಗದರ್ಶಕರಾದ ಸೀಗಳ್ಳಿ ಸುಂದರಣ್ಣವ್ರಿಗೆ, ಅದೇ ರೀತಿ ನಮ್ಮ ಮಾಜಿ ಪ್ರಧಾನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಕೃಷ್ಣಮೂರ್ತಿ ಅಣ್ಣನವ್ರಿಗೆ, ಎಲ್ಲ ಯುವ ಮುಖಂಡರಿಗೆ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಎಲ್ಲ ಮುಳಬಾಗಿಲ ಎಲ್ಲರಿಗೂ ಸಹ ಯುವ ಮೋರ್ಚಾ ಮುಳಬಾಗಿಲು ಗ್ರಾಮಾಂತರ ಅಧ್ಯಕ್ಷರಾದ ಚರಣ್ ಅವ್ರಿಗೆ ಮತ್ತೆ ಎಲ್ಲ ನಗರ ಯುವ ಮೋರ್ಚಾ ತಂಡಕ್ಕೆ ಎಲ್ಲರಿಗೂ ಸಹ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇವತ್ತು ಯಶಸ್ವಿಯಾಗಿ ಈ ಒಂದು ಬೈಕ್ ರ್ಯಾಲಿ ನಡೆದಿದೆ. ಬಹುಶಃ ಇವತ್ತು ನಾನು ನೋಡ್ದಂಗೆ ಕೋಲಾರ ಜಿಲ್ಲೆನಲ್ಲಿ ಇಷ್ಟು ಯಶಸ್ವಿಯಾಗಿರುವಂತ ಬೈಕ್ ರ್ಯಾಲಿ ಇದು ಪ್ರಥಮವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ನೂರಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಬೈಕ್ ರ್ಯಾಲಿ ಆಗಿದೆ. ನಮ್ಮ ಅಮರಣ್ಣವ್ರು ಹೇಳ್ತಾರೆ ಮುನ್ನೂರು ಸಂಖ್ಯೆಯಲ್ಲಿ ಆಗಿದೆ ಅಂತ, ಮುನ್ನೂರು ಸಂಖ್ಯೆಯಲ್ಲಿ ಬೈಕ್ ರ್ಯಾಲಿಗಳಾಗಿದೆ. ಅದೇ ರೀತಿ ಆಟೋ ಆಟೋಗಳು ಸಹ ಒಂದು ಐವತ್ತಕ್ಕೆ ಮೇಲ್ಪಟ್ಟು ಆಟೋಗಳು ಸಹ ಬಂದಿದೆ. ಎಲ್ಲ ಬೈಕ್ ರ್ಯಾಲಿ ಬಂದಂತ ಎಲ್ಲ ಯುವಕರಿಗೆ ಮತ್ತೆ ಆಟೋ ಚಾಲಕರಿಗೆ ನಾನು ವಂದನೆಗಳು ತಿಳಿಸ್ತಾ, ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಸಹ ವಂದನೆಗಳು ತಿಳಿಸ್ತೀನಿ. ಇದೇ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರಿಗೆ ನಾನು ನಮ್ಮ ಒಂದು ಇವತ್ತು ನೆನೆಸ್ಕೊಳ್ಳುವಂತ ಕೆಲಸ ಮಾಡ್ತಾ ಎಲ್ಲರಿಗೂ ವಂದನೆಗಳು ತಿಳಿಸ್ತೀನಿ. ನಮಸ್ತೆ.
ಪರೋಕ್ಷವಾಗಿ ಕಾರಣಕರ್ತರಾಗಿದ್ದಂತ ಎಲ್ಲರಿಗೂ ಒಂದೇ ಮಾತಲ್ಲಿ ನಾನು ವಂದನಾರ್ಪಣೆ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ವಂದನೆ. ಅದೇ ರೀತಿ ನಿಮಗೂ ಅಷ್ಟೇ, ಮಾಧ್ಯಮ ಮ- ಮಿತ್ರರು, ನೀವು ನಮ್ಮೊಟ್ಟಿಗೆ ಎಲ್ಲರೂ ಇದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ನಿಮಗೂ ನನ್ನ ಒಂದು ಎಲ್ಲ ಒಂದು ಬಿಜೆಪಿ ಭಾರತೀಯ ಜನತಾ ಪಾರ್ಟಿಯ ಮುಳಬಾಗಿಲು ನಗರ ತಾಲೂಕಿನ ಪರವಾಗಿ ನಿಮಗೂ ವಂದನೆ. ಅದೇ ರೀತಿ ಆ- ಆರಕ್ಷಕ ನಮ್ಮ ಆರಕ್ಷಕ ಉಪನಿರೀಕ್ಷಕರು ಮತ್ತು ಪೊಲೀಸರು ಅವರು ನಮ್ಮ ಸಹಕಾರ ಕೊಟ್ಟಿರ್ತಾರೆ, ಅವ್ರಿಗೂ ವಂದನೆಗಳು. ಅದೇ ರೀತಿ ನಮ್ಮ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮ ಇಷ್ಟೊಂದು ವಿಜೃಂಭಣೆಯಾಗಿ ಯಶಸ್ವಿ ಆಗೋದಕ್ಕೆ ಕಾರಣಕರ್ತರಾಗ ಆಗಿರುವಂತ ಎಲ್ಲ ಒಂದು ಆಟೋ ಚಾಲಕರಿಗೂ, ಆಟೋ ಓನರ್ಗೂ ಮತ್ತೆ ಎಲ್ಲ ಈ ದ್ವಿಚಕ್ರ ಆಟೋ ಯೂನಿಯನ್ಗೂ ಮತ್ತು ದ್ವಿಚಕ್ರ ವಾಹನಗಳೆಲ್ಲ ಒಂದು ಆ, ನ- ನಾಡಿನ ಸಮಸ್ತ ಈ ದೇಶದ ಒಂದು ಹಿತ ಹಿತಾಸಕ್ತಿ ಇರುವಂತ ಎಲ್ಲ ಒಂದು ಪ್ರಜೆಗಳಿಗೂ ನನ್ನ ಕಡೆಯಿಂದ ವಂದನೆ ಹೇಳ್ತಾ ಇದ್ದೀನಿ. ಜೈ ಹಿಂದ್.
ಬೋಲೋ ಭಾರತ್ ಮಾತಾ ಕಿ.